ಪಾಂಡವಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು ಅವರ ಅಧ್ಯಕ್ಷತೆಯಲ್ಲಿ ತುರ್ತು ಸಭೆ ನಡೆಯಿತು. ಸಭೆ ಪ್ರಾರಂಭಕ್ಕೂ ಮುನ್ನ ಪಹಲ್ಗಾಮ ದಾಳಿಯಲ್ಲಿ ಮಡಿದ ಭಾರತೀಯ ಪ್ರವಾಸಿಗರು ಹಾಗೂ ಪಾಕಿಸ್ತಾನದ ವಿರುದ್ಧ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಮಡಿದ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ಸದಸ್ಯ ಪಾರ್ಥಸಾರಥಿ ಮಾತನಾಡಿ, ಪಾಕಿಸ್ತಾನ ಪರ ಮಾತನಾಡುವ ಹಾಗೂ ದೇಶ ವಿರೋಧಿ ಚಟುವಟಿಕೆ ನಡೆಸುವವರಿಗೆ ಸರ್ಕಾರದ ಸೌಲಭ್ಯ ಸ್ಥಗಿತಗೊಳಿಸುವ ಜತೆಗೆ ಮತದಾನದ ಹಕ್ಕು ಹಾಗೂ ಭಾರತದ ಪೌರತ್ವವನ್ನು ರದ್ದುಪಡಿಸಬೇಕು ಎಂದರು. ಬಳಿಕ ನಡೆದ ತುರ್ತು ಸಭೆಯಲ್ಲಿ 2025-26ನೇ ಸಾಲಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಲ್ಲಿ ಬಂಡವಾಳ ಆಸ್ತಿಗಳ ಸೃಜನತೆಗಾಗಿ ಹಂಚಿಕೆಯಾಗಿರುವ 5 ಲಕ್ಷ ರು ಮೊತ್ತದಲ್ಲಿ ಉಳಿಕೆ 3.04 ಲಕ್ಷ ರುಗಳನ್ನು ಬೀರಶೆಟ್ಟಹಳ್ಳಿ ಸ್ಮಶಾನ ಹಾಗೂ ಶಾಂತಿನಗರ ಹಿಂದೂಗಳ ಸ್ಮಶಾನಗಳ ಅಭಿವೃದ್ಧಿಗೆ ಬಳಕೆ ಮಾಡಿಕೊಳ್ಳುವ ಸಂಬಂಧ ಲೈಟಿಂಗ್ಸ್ ಹಾಗೂ ನೀರಿನ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಸದಸ್ಯ ಆರ್. ಸೋಮಶೇಖರ್ ಪ್ರತಿಕ್ರಿಯಿಸಿ, ಎರಡು ಸ್ಮಶಾನಗಳಲ್ಲಿ ರಸ್ತೆ ನಿರ್ಮಾಣಕ್ಕೆ ಈ ಅನುದಾನ ಬಳಸಿ ಎಂದರು. ಜತೆಗೆ 59.80 ಲಕ್ಷ ರುಗಳ ಅನುದಾನದಲ್ಲಿ ಸ್ಮಶಾನಗಳ ಅಭಿವೃದ್ಧಿಗೆ 10 ಲಕ್ಷ ಬಳಸಿಕೊಳ್ಳಿ ಎಂದರು. ಸಭೆಯಲ್ಲಿ ನಾಲ್ಕು ಪ್ರಮುಖ ವಿಷಯಗಳ ಬಗ್ಗೆ ಸದಸ್ಯರು ಚರ್ಚೆ ನಡೆಸಿದರು. 23 ವಾರ್ಡ್ ಸದಸ್ಯರಿಗೆ ಅನುದಾನ ಹಂಚಿಕೆ ವಿಚಾರದಲ್ಲಿ ಸರ್ಕಾರದ ನಾಮಿನಿ ಸದಸ್ಯರಿಗೂ ಅನುದಾನ ಹಂಚಿಕೆ ಮಾಡಿ ಎಂದ ಸರ್ಕಾರದ ನಾಮಿನಿ ಸದಸ್ಯ ಆರ್ವಳ್ಳಿ ಲಕ್ಷ್ಮೇಗೌಡ ಹಾಗೂ ರೈತ ಸಂಘದ ಸದಸ್ಯ ಪಾರ್ಥಸಾರಥಿ ಅವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಹಿಂದಿನ ಸಿಇಒ ವಿರುದ್ಧ ಕ್ರಮಕ್ಕೆ ಆಗ್ರಹ. ಈ ಮಧ್ಯೆ ಜೆಡಿಎಸ್ ಸದಸ್ಯ ಯಶವಂತ್ ಮಾತನಾಡಿ, ಪುರಸಭೆ ವ್ಯಾಪ್ತಿಯಲ್ಲಿ ಭೂ ಪರಿವರ್ತನೆ ಶುಲ್ಕವನ್ನು ಅನ್ಯಾಕ್ರಾಂತ ಗುಂಟೆಯೊಂದಕ್ಕೆ 10,000ದಿಂದ 25,000ಕ್ಕೆ ಹೆಚ್ಚಿಸಲು ಸಾಮಾನ್ಯ ಸಭೆಯಲ್ಲಿ ಈ ಹಿಂದೆ ಕೈಗೊಂಡರೂ ಹಿಂದಿನ ಮುಖ್ಯ ಅಧಿಕಾರಿ ವೀಣಾ ಹಳೆ ದರ ಪಾವತಿ ಮಾಡಿಸುವ ಮೂಲಕ ಪುರಸಭೆಗೆ ಲಕ್ಷಾಂತರ ರು ನಷ್ಟವನ್ನುಂಟು ಮಾಡಿದ್ದಾರೆ. ಹೀಗಾಗಿ ಅವರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಈ ಹಿಂದಿನ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಂಡಿದ್ದರೂ ಕ್ರಮವಾಗಿಲ್ಲ. ಅವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದರಲ್ಲದೆ ಆ ಸಭೆಯ ನಿರ್ಣಯವನ್ನು ಸಭೆಗೆ ಮಂಡಿಸಬೇಕು ಎಂದು ಒತ್ತಾಯಿಸಿದರು. ಜತೆಗೆ ತಿಂಗಳಿಗೊಮ್ಮೆ ಸಾಮಾನ್ಯ ಸಭೆ ಕರೆಯುವ ಬದಲಿಗೆ ಇಂದಿನ ತುರ್ತು ಸಭೆಯ ಅವಶ್ಯಕತೆ ಇತ್ತೇ ಎಂದು ಪ್ರಶ್ನಿಸಿದರು. ಸದಸ್ಯ ಚಂದ್ರು ಮಾತನಾಡಿ, ಪಾಂಡವಪುರ ವ್ಯಾಪ್ತಿಯಲ್ಲಿ 23 ವಾರ್ಡ್ಗಳಲ್ಲಿಯೂ ಪ್ರಭಾವಿ ಸದಸ್ಯರು ಸೇರಿದಂತೆ ಇತರೆ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ಪುರಸಭೆ ಆಸ್ತಿ ತೆರವುಗೊಳಿಸಿ ಹದ್ದುಬಸ್ತು ಗುರುತಿಸಿ ಬೋರ್ಡ್ ಹಾಕಬೇಕು. ಇದಕ್ಕೆ ನಾವು ಸಹಕಾರ ನೀಡುತ್ತೇವೆ ಎಂದರು. ಸಭೆಯಲ್ಲಿ ಸದಸ್ಯರಾದ M Girish, R Somashekar, Shivakumar, Jayalakshmi, Geetha, nominee ಸದಸ್ಯರಾದ ಎಂ ಮುರಳೀಧರ್, ಪಾಪು, ಲಕ್ಷ್ಮೇಗೌಡ, ಪಟೇಲ್ ರಮೇಶ್, ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಇತರರಿದ್ದರು.
ನಿಮಗೆಲ್ಲ ನಾವು ಬೆಂಬಲ ಸೂಚಿಸ್ತಾ ಇವತ್ತೊಂದು ದಿನ ಆ ಮಡಿದಂತಹ ವೀರ ಯೋಧರಿಗೆ, ಆ ನಾಗರಿಕರಿಗೆ.
ಆರ್ಥಿಕವಾಗಿ ಎಲ್ಲ ಇದ್ದೀವಿ.
ಎಲ್ಲ ನಿಮ್ ನಿಮ್ ಗದ್ದೆ ಹೊಲ ಜಮೀನುಗಳಲ್ಲಿ
ಹೋಗಿವಿ.
ಒಂದು ಮಶಾಣಕ್ಕೆ ಹೋಗಲ್ಲ ಈ ಪಾರ್ಟಿ. ಇನ್ನೊಂದ್ ಹತ್ರ ಮಶಾಣದ ಒಳಗಡೆನೆ ಹಾಕ್ಸಿ, ಅಲ್ಲೇ ಒಂದು ಬೋರ್ ಹ್ಯಾಂಡ್ ಪಂಪ್ ಇರೋದು ಬೇಕು, ಒಂದ್ ಐದಾರು ಲೈಟ್ ಹಾಕಿ, ಅದ್ ಬಿಟ್ಟಾದ್ಮೇಲೆ ನೆಕ್ಸ್ಟ್ ಮಾಡಿ.
ಈಗ
ಸರ್, ರೇ ಚೌಡಪ್ಪರೇ, ನೋಡ್ರಿ ಇಲ್ಲಿ. ಸರ್, ಮೇಲ್ಗಡೆ ಸ್ಮಶಾನ ಡ್ರೈಲ್ಯಾಂಡು ಆಯ್ತಾ? ಅಲ್ಲಿಗೆ ಮಳೆ ಬಂದಾಗ ಊದ್ಕೊಳ್ಳೋ ಅಂತ ಪರಿಸ್ಥಿತಿ ಇಲ್ಲ. ನಮ್ಮ ಬೀರ್ಶೆಟ್ಟಳ್ಳಿ ಸ್ಮಶಾನ ಏನಿದೆ ಅದು ಶೀತದ ಪ್ರದೇಶ. ಬರೀ ನಾವು ಒಂದು 3 ಅಡಿ ಗುಂಡಿ ಹೊಡೆದ್ರೆ ಸಾಕು, ಫುಲ್ಲು ನೀರು ಬಂದ್ಬಿಡುತ್ತೆ. ಮಳೆಗಾಲದಲ್ಲಂತೂ ಸ್ಮಶಾನದ ಒಳಗಡೆ ಹೋಗಕ್ಕೆ ಆಗಲ್ಲ. ನಾವು ಅಣ್ಣ, ಡ್ರೈಲ್ಯಾಂಡು ಹೇಳ್ತಾ ಇರೋದು ಕೇಳೋಣ. ನಾನು ನಿಮ್ಗೆ ಇಲ್ಲ ಅರ್ಥ ಮಾಡ್ಕೊಳ್ಳಿ, ನಾನು ನನ್ನ ಮಶಾಣಕ್ಕೆ ನಮ್ಮ ಮಶಾಣಕ್ಕೆ ಹಾಕಿ ಅಂತ ಹೇಳ್ತಲ್ಲ, ಎರಡು ಸ್ಮಶಾನ ಹೇಳ್ತಾ ಇರೋದು, ಪ್ರತಿ ವರ್ಷ ಹೇಳ್ತಾ ಇದ್ದೀನಿ. ಇದು ಈ ರೀತಿ ಗೊಂದಲ ಆಗುತ್ತೆ ಅಂತಾನೆ ಎರಡು ಸ್ಮಶಾನ ಅಂತ ತಲೆಯಲ್ಲಿ ಇಟ್ಕೊಂಡು ಹೇಳ್ತಾ ಇರೋದು. ಏನ್ ಸಮಸ್ಯೆ ಇದೆ ಹೇಳ್ತಾ ಇದೀನಿ ಕೇಳಿ. ನಮ್ದು ವಸ್ತಿ ಪ್ರದೇಶ, 3 ಅಡಿ ಗುಂಡಿ ತೆಗ್ದಟ್ಕೆನೆ ಫುಲ್ಲು ನೀರೆಲ್ಲ ತುಂಬಿರ್ತದೆ. ನಾವು ಈ ನಗರೋತ್ಥಾನ ಕೆಲಸ ಸ್ಟಾರ್ಟ್ ಮಾಡಿದಾಗ ಒಂದು ಟ್ರ್ಯಾಕ್ಟರ್, ಒಂದು ಟಿಪ್ಪರು ಸುಧಾ ನಮ್ಮ PS road ಮತ್ತೆ NM ರೋಡ್ದು ಒಂದು ಟಿಪ್ಪರು ಕೂಡ ಹೊರಗಡೆ ಹೋಗ್ದಂಗೆ ಬಟ್ಟಿನ ತಗೊಂಡೋಗಿ ಒರ್ಸಿದೀವಿ. ಇದೇ ನಮ್ಮ ಪ್ರೆಸ್ ರಿಪೋರ್ಟು. ಮಧು ಅವರು ಬಂದು ಅಲ್ಲಿ ಮಠ ಮಾಡವ್ರೆ ನಮ್ಮ ಜೊತೆನೆ, ನಮ್ಮ ಸ್ನೇಹಿತರವ್ರೆ. ನಾವು ಅದಕ್ಕೊಂದು ಎಣ ಎತ್ಕೊಂಡು ಹೋಗುವಾಗ ಸೋಮಣ್ಣ ಹೇಳ್ದಂಗೆ ಊದ್ಕೊತಿದ್ವಿ ಸಹಜ, ಅದನ್ನ ತಪ್ಪಿಸಿದೀವಿ. ನಾವ್ ಹೇಳ್ತಾ ಇರೋದು ಏನು ಅಂತ ಅಂದ್ರೆ ಸರ್, ಫಸ್ಟು ಅಲ್ಲಿಗೆ ಲೈಟ್ ವ್ಯವಸ್ಥೆ ಮಾಡಿ, ಕಂಬಗಳು ಹಾಕ್ಬೇಕು, ಲೈಟ್ಸ್ ಬೇಕು.
ಸರ್, ಲೈಟಿಂದು ಒಂದು ನಿಮಿಷ ಇರಿ, ನಾನು ಹೇಳ್ತೀನಿ. ಬಟ್ ಒಂದು ನಿಮಿಷ
ಅಣ್ಣ, ಇನ್ನೊಂದು ಪಾಯಿಂಟು ನೋಡೋಣ. ಗಿರೀಶಣ್ಣ ಹೇಳ್ದಂಗೆ ನೀರಿನ ಸಮಸ್ಯೆ ಐತೆ, ಬಟ್ ನಾನು ಹೇಳ್ದಂಗೆ ಆ ಸಮಸ್ಯೆ ಆಗದಂಗೆ ನೀರಿಂದು
ನಿಮಿಷ ಇರಿ.
ನೋಡ್ರಿ ಮಾನ್ಯ ಅಧ್ಯಕ್ಷರೇ,
ಅಣ್ಣ, ಒಂದ್ ನಿಮಿಷ ಇರೋಣ, ನಾನು ಎದ್ದು ನಿಂತಿದ್ದೀನಿ, ನೀನು ಎದ್ದು ನಿಂತ್ಕೊಂಡ್ ಮಾತಾಡಿದ್ರೆ ನೀವು ಒಬ್ಬ ಉಪಾಧ್ಯಕ್ಷರಾಗಿದ್ದವರು ಒಬ್ಬ ಸದಸ್ಯ ಎದ್ದು ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಇನ್ನೊಬ್ಬ ಸದಸ್ಯನ ಮಾತನ್ನು ಮುಗಿಯೋದ್ರ ಒಂದ್ 2 ನಿಮಿಷ ಟೈಮ್ ಕೊಡಿ. ಆ ವಿಚಾರಕ್ಕೆ ಮಾತಾಡ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಎದ್ದು ನಿಂತ್ಕೊಂಡು ನಾನು ಬೇಡ ಅಂತೀವಾ? ಬೇಡ ಅನ್ನಕ್ಕಾಯ್ತ ನಿಮ್ಗೆಲ್ಲ?
ಹಂಗಲ್ಲ ಕಣ್ರಿ.
ಅವನಿಗೆ ಒಂದು ಕ್ಲಾರಿಫೈ ಅಧ್ಯಕ್ಷ ಮುಖಾಂತರ, ಯಾಕಂದ್ರೆ ನಾನು ಕ್ಲಾರಿಫೈ ಕೊಡಕ್ ಹೋದ್ರೆ ದೀಪಣ್ಣ ನೀನು ಹಿಂಗೆ ಮಾತಾಡ್ತೀಯ ಅಂತ ಹೇಳ್ತಾರೆ. ಅದಕ್ಕೆ ಅಧ್ಯಕ್ಷ ಕೇಳ್ಕೊಂಡು ಅವ್ನು ಕ್ಲಾರಿಫೈ ಕೊಟ್ಬಿಟ್ಟು ಮುಂದೆ ಕಂಟಿನ್ಯೂ ಮಾಡೋಣ. ಹೇಳ್ದಂಗೆ ಆರೋಗ್ಯ ಚರ್ಚೆ ಮಾಡೋಣ. ಮೊನ್ನೆ ನಡೆದಂತ ಹಿಂದಿನ ಲಿಮಿಟ್ ನಡೆದಂತ ಕೆಲವು ಘಟನೆಗಳಿಗೆ ಹೇಳ್ತೀನಿ.
ಆಗ್ ಸರ್, ಅದು ಮಾತಾಡೋದು.
ಗೊತ್ತಣ್ಣ, ಸ್ಮಶಾನದ ಸಮಸ್ಯೆಗಳು ಹೇಳ್ಬಿಡ್ತಾ ಇದೀನಿ ಕೇಳಿ. ನಾನು ಚಂದ್ರು ಇದನ್ನ ನಾವು ಬಡ್ಕೊಂಡು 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 ಸತ್ತೋಯ್ತಾ ಇದೀವಿ. ಈಗ ಈ ಲೈಟ್ ವಿಚಾರದಲ್ಲೂ ಬಡ್ಕೊಂಡು ಸಾಯ್ತಾ ಇದೀವಿ. ಈಗ ಸ್ಮಶಾನ ಅಂದ್ರೆ ಏನು ನಮ್ಮ ತಲೆಗೆ ಬರೋದು ದೆವ್ವ ಭೂತ ಬರೀ ಇದೆ ಗೊತ್ತಾಯ್ತಲ್ಲ. ಅದೇ ತರ ಒಂದು 8 ಗಂಟೆ ಮೇಲೆ ಯಾರು 7 ಗಂಟೆ 8 ಗಂಟೆ ಮೇಲೆ ಬರೀ ಹಿಂಗ್ ತಿರುಗಿ ನೋಡಿದ್ರೆ ಸಾಕು, ಕವು ಕತ್ಲೆ ಆಗ್ಬಿಡ್ತೈತೆ. ಫಸ್ಟು ನಮಗೆ ಎಲ್ಲೆಲ್ಲಿ ಬೇಕು ಮೇಜರ್ ಆಗಿ ಕಂಬ ನೆಡ್ಸಿ ಲೈಟ್ ವ್ಯವಸ್ಥೆ ಆಗ್ಬೇಕು.
ಇವಾಗ ಏನ್ ಅವಶ್ಯಕತೆ ಐತೆ?
ಲೈಟಿನ ವ್ಯವಸ್ಥೆ.
ಯಾವ್ದ ಒಂದ್ 3 ಲಕ್ಷದಲ್ಲಿ ಯಾವ ಸ್ಮಶಾನನೂ ಅಭಿವೃದ್ಧಿ ಆಗಿಕ್ಕಿಲ್ಲ, ಚಿಲ್ಲರೆ ಮಾಡದೆ. ಯಾವ ಸ್ಮಶಾನಕ್ಕೆ ಪ್ರಯಾರಿಟಿ ಕೊಡಬೇಕು, ಯಾವ ಸ್ಮಶಾನಕ್ಕೆ ನಿಜವಾಗ್ಲೂ ಸೌಲಭ್ಯಗಳ ಕೊರತೆ ಇದೆ, ಅಥವಾ ನಾವು ರಸ್ತೆ ಸೋಮು ಹೇಳ್ದಂಗೆ ರಸ್ತೆಗೆ ತೊಂದರೆ ಐತೆ, ಒಳಗಡೆ ಅಲ್ಲಿ ಏನು ಎಮ್ಯುನಿಟೀಸ್ ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಮೊದಲನೇ ಪ್ರಿಯಾರಿಟಿ ಕೊಡಿ ಸರ್.
ಸರ್, ಈಗ ನಾವು ಹೋದಂಗೆ ಎಲ್ಲ ಜನಗಳು ಕಂಪ್ಲೇಂಟ್ ಏನ್ ಗೊತ್ತಾ? ಶಾಂತಿನಗರ ಕೇಳಿ ಕೇಳೋಣ ಒಂದ್ ನಿಮಿಷ. ಶಾಂತಿನಗರದ್ದು ಹೋದಾಗೂ ಜನ ಹೇಳಿದ್ರು ಇದು ಅಷ್ಟೇನೆ, ಎರಡೂ ಈಗ ಮೇಯ್ನು ಒಳಗಡೆಯಿಂದ ಹೊರಗಡೆಯಿಂದ ಹೋಯ್ತೀವಲ್ಲ ಸರ್, ಅಲ್ಲೇ ಟಾರ್ ರೋಡ್ ಇಲ್ಲ. ಅಲ್ಲಿ ಎಂಟ್ರೆನ್ಸ್ ಇದ್ರ ತನಕ ಹೋಗೋ ತನಕ ಪಾಪ ಎತ್ಕೊ ಹೋಯ್ತಾರಲ್ವ ಅಲ್ಲಿ ಒಳಗೆ, ಅಲ್ಲಿ ನೀಟಾಗಿ ಒಂದು ಕಾರ ಮಾಡಿ. ಇಲ್ಲ ಅಂದ್ರೆ ನಮ್ದು ಈ ಮಳೆ ನೀರು ಚರಂಡಿದು ನಮ್ದು ವಾಪಸ್ ತಗೊಂಡಿದ್ದಿಲ್ಲ ಮೀಟಿಂಗಲ್ಲಿ, ಅದನ್ನು ಸೇರಿಸಿ ಹಾಕಿ ಅತ್ತಿಗೆ.
ಸರ್, ಆಮೇಲೆ ಅದನ್ನೇ ಹೇಳ್ತೀನಿ ಸರ್, ಈಗ ಅದನ್ನೇ ಹೇಳ್ತೀನಿ ಸರ್. ಈಗ ಏನ್ ಟಾರ್ ತಗೋಬೇಕು ಅಂತ ಇದ್ದೀನಿ ಸರ್ ನಿಮ್ಗೆ.
ಸರ್ ಈಗ ಒಂದು ಸರ್ ಕೇಳಿ ಸರ್, ನಗರಸ್ಥಾನದ್ದು ಯಾವ್ದೈತೆ ಕೆಲಸದ್ದು ಪೆಂಡಿಂಗು, ದಯವಿಟ್ಟು ರಿಕ್ವೆಸ್ಟ್ ಮಾಡಿ.
ಹಾಂ
ನಮ್ಮೆರಡು ಸ್ಮಶಾನಕ್ಕೆ, ನಮ್ಮ ಸ್ಮಶಾನಕ್ಕೆ ಅಭಿವೃದ್ಧಿಗೆ ನಾವು ರಾಮಚಂದ್ರಣ್ಣನ ಹತ್ರ ಕನ್ವಿನ್ಸ್
ಹಾಂ
ಯಶವಂತ್ ಹೇಳಪ್ಪ ಏನು?
ಮಾಡ್ತೀನಿ, ಯಶವಂತ್ ಹೇಳ್ತೀನಿ, ಕುಮ್ಮಣ್ಣಂದು ಹೇಳ್ತೀನಿ, ನಮ್ಮ ಸ್ಮಶಾನಕ್ಕೆ ಅಭಿವೃದ್ಧಿ ಮಾಡಿಸಿ ಸರ್.
ಆಯ್ತು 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 ಸರ್. ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಹಾಂ ಹೇಳಿ.
ಈಗ ಗೊತ್ತಾಗ್ಲಿ ತಡೆ, ನಾನು ಹೇಳೋದು ಕಷ್ಟ ಗೊತ್ತು.
ಇದೇ
ಈಗ ನಮ್ದಲ್ಲಿ ಮೇಲ್ಗಡೆ ಸ್ಮಶಾನ ಏನೋ ಗೊತ್ತೇನ್ರಿ, ಈಗ ಹೆಣ ತಗೋ ಹೋಗ್ತೀವಿ, ಅವರ ಮಗನ್ಗೋ ಯಾರಿಗೋ ಸ್ನಾನ ಮಾಡಿಸ್ಬೇಕು, ನೀರಿಲ್ಲ, ಮನೆಗಳ ಹತ್ರ ಹೋಗಿ ಒಂದು ಬಿರಿಗೆ ನೀರು ಇಸ್ಕೊಬರ್ತೀವಿ, ಹುಯ್ತೀವಿ. ನಾನು ಹೇಳೋದು ಒಂದು ಹ್ಯಾಂಡ್ ಪಂಪ್ ಮೋಟ್ರ್ ಬೇಡಿ, ಹ್ಯಾಂಡ್ ಪಂಪ್ ನೀರು ಬಂದಿಲ್ಲ ಇನ್ನೊಂದು ಹಾಕ್ಸ್ರಿ, ಹ್ಯಾಂಡ್ ಪಂಪ್ ಹೊಡ್ಕೊಂಡು ಅಲ್ಲಾರ ಸ್ನಾನ ಮಾಡಿಸ್ತೀವಿ ಹೋಗ್ಲಿ, ಅದೊಂದು ಪ್ರಾಬ್ಲಮ್ಮು.
ಹ್ಯಾಂಡ್ ಪಂಪ್ ಹ್ಯಾಂಡ್ ಪಂಪ್ ಹಾಕೋಣ
ಆಮೇಲೆ ಬಲ್ಬ್ ಇಲ್ಲ ಅಲ್ಲಿ, ಒಂದು ಸುತ್ತ ಒಂದು 4-5 ಬಲ್ಬು ಈಗ ಬಂದ್ವಲ್ಲ ಅದರಲ್ಲೇ 4-5 ಬಲ್ಬ್ ಹಾಕಿದ್ರೆ ಸಾಕು ಫಸ್ಟ್ ಇದು. ಅದಾದ್ಮೇಲೆ ನಮ್ಗೇನು ಮಾಡಿ ಅಂತಂದ್ರೆ ನೀವು ರೋಡು ಏನೋ ಮಾಡ್ಕೊಳ್ಳಿ. ಏನಪ್ಪ ಚಂದ್ರ, ಇದು ಫಸ್ಟು ನಾನು ಹೇಳೋದು.
ಸರ್. ಈಗ ಫಸ್ಟ್ ಸರ್, ಈಗ
ಇದು ಮೊದಲು. ಈಗ ನಾವೇ ಹೋದಾಗ ನೀರ ಯಾರೆಲ್ಲಾರು ತರಕ್ ಹೋಗ್ತೀವಲ್ಲ,
ಸಬ್ಜೆಕ್ಟ್ ಮಾತಾಡ್ತಾರೆ. ಈಗ ನೀನು ಹೇಳ್ದೆ ಎಸೆನ್ಷಿಯಲ್ ಆಗಿ ಒಂದು ಬೋರ್ವೆಲ್ ಬೇಕು, ಲೈಟ್ ಫೆಸಿಲಿಟಿ ಬೇಕು ಅಂತ, ಅದು ಅರ್ಥ ಆಯ್ತಿಲ್ವೇನ್ರಿ ಅಧ್ಯಕ್ಷರಿಗೂ ಇಂಜಿನಿಯರ್ಗೂ?
ಅಷ್ಟು. ಈಗ ಅದಾದ್ಮೇಲೆ
ಅದು ಯಾಕೆ ವಿವರಣೆ ಯಾಕೆ ಕೊಡ್ತೀಯ? ಈಗ
ಲೆಟರ್ ಪೆನ್ ಮೇಲೆ ಇನ್ನೇನು ಕೇಳಲಿ ಹಂಗಾರೆ ನಾನು?
ಈಗ ಮೇಡಮ್ ಅವರೇ, ಅವರು ಆಯ್ತು ಒಂದು ನಿಮಿಷ, ಇವರು ವಿರೋಧ ಮಾಡಿದ್ರಲ್ಲ, ಬರ್ದಿದ್ದೀರಲ್ವಾ?
ನಂಗೆ ರೆಸಲ್ಯೂಷನ್ ಬುಕ್ ಬರ್ದಿದ್ರೆ ತೋರಿಸಿ.
ಆಯ್ತು, ಬರ್ದಿರೋ ತೋರಿಸಿ.
ಬರ್ದಿದೀವಿ, ಸಭೆ ಆದ್ಮೇಲೆ ಕೊಡ್ತಾರೆ.
ಈಗ
ಆಯ್ತು, ನಿಮ್ಗೆ ನಾವು.
ಬಿಡಪ್ಪ ಆಯ್ತು. ನೆಕ್ಸ್ಟ್ ನಾನು ಹೇಳಗಂಟ
ರೆಸಲ್ಯೂಷನ್ ಯಾಕೆ ಬರ್ದಿಲ್ಲ ಹಂಗಾರೆ? ನೀನು ಹೇಳಿದ್ರಕ್ಕ ಇವಾಗ ಬರ್ತಾರಾ? ಇನ್ಯಾಕೆ ತುರ್ತು ಸಭೆ ಕರಿಬೇಕು?
ನಾನು ಹೇಳಗಂಟ ಕೇಳಪ್ಪ.
ಹ್ಞೂ, ತುರ್ತು ಸಭೆ ಯಾಕನ ಕರಿಬೇಕು?
ತುರ್ತು
ಸುಮ್ಮನೆ ಇರೋಣ. ನೀವು ಸೀನಿಯರ್ ಆಗಿ ನೀವೇ ಹಿಂಗ್ ಮಾಡಿದ್ರೆ ಇನ್ನೇನು ಹೇಳೋದು?
ಹೇಳ್ತೀನಿ
ಬಂದು ಇದು ಮಾಡಿ ರೆಸಲ್ಯೂಷನ್ ಬುಕ್ ತರಿಸು, ನಾನು ನೋಡ್ಬೇಕು.
ನಾನು ಹೇಳಗಂಟ ಕೇಳಿ.
ಮದ್ ಮಧ್ಯೆ ಏನಾದ್ರು ಬರ್ಕೊಂಡ್ರೆ ಮಧ್ಯದಲ್ಲಿ ಏನಾದ್ರು ಸೇರಿಸ್ತಾರೆ, ಆಮೇಲೆ ಯಾವನಾದ್ರು ತಪ್ಪಾದ್ರೆ ನಾನು ಸಿಗಾಕಂತ ಇಲ್ಲ. ನಾನು ಬೇಡ ಕಣ, ಮದ್ ಮಧ್ಯೆ ಏನೇನೋ ತಿದ್ದುಪಡಿಗಳು ನಡೀತೈತೆ.
ಏನು
ರೆಸಲ್ಯೂಷನ್ ಬುಕ್ ನಾವ್ ಏನ್ ತೀರ್ಮಾನ ಮಾಡಿದ್ವಿ ಅದು ಬೇಕು. ಇಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿಸಿ.
ಆಯ್ತು ಆಯ್ತು ಆಯ್ತು.
ಮತ್ತೆ ಸುಮ್ಮನೆ ಇವೆಲ್ಲ ಬೇಕಾಗಿಲ್ಲ. ಇವಾಗ ರೆಸಲ್ಯೂಷನ್ ಬುಕ್ ತರ್ಸೋಣ.
ಗಿರೀಶ್
ಬೇಡ ಕಣ, ರೆಸಲ್ಯೂಷನ್ ಬುಕ್ ತರ್ಸೋಣ.
ಮಾನ್ಯ ಅಧ್ಯಕ್ಷರೇ,
ಒಂದ್ 5 ನಿಮಿಷ ಬರ್ದು ಏನ್ ಕ್ರಮ ತಗೊಂಡಿದ್ದೀರಿ? ಮಾತ್ರ ರೆಸಲ್ಯೂಷನ್ ಬರ್ದಿದ್ದೀರಿ, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಸರ್ವಾನುಮತದಿಂದ ಒಪ್ಪಿಗೆ ಆಗೈತೆ. ಯಾರಿಗೆ ಅವರಿಂದ ಅವ್ರಿಗೆ ಕ್ರಮ ತಗೊಳಕ್ಕೆ ನಿಮ್ ಪುರಸಭೆಯಿಂದ ಏನ್ ನೋಟಿಸ್ ಹೋಗೈತೆ, ಯಾರು ಕೊಟ್ಟಿದ್ದೀರಿ ಅಂತ ಎನ್ಕ್ವೈರಿ ಮಾಡಕ್ಕೆ? ಇಲ್ಲ ಲೋಕಾಯುಕ್ತ ಕೊಟ್ಟಿದ್ದೀರಾ? ಏನ್ ಕೊಟ್ಟಿದ್ದೀರಿ ಇಲ್ಲಿ ಸರ್? ಕೋಟ್ಯಾಂತರ ರೂಪಾಯಿ ದುಡ್ಡು ಬರಬೇಕು.
ಈಗ ಸಬ್ಜೆಕ್ಟ ಇರೋ ಸಬ್ಜೆಕ್ಟ್.
ನಾನು ಹೇಳ್ತಾ ಇರೋದು ನಾನು ನನ್ನ ಮನೆಗಲ್ಲ, ನಿಮ್ಮ ಮನೆಗಲ್ಲ, ಪೌರ ಕಾರ್ಮಿಕ ತೊಂದರೆ ಆಯ್ತದೆ.
ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ದಯಮಾಡಿ ನಮಗೆ ಒಂದು ಕನ್ವಿನ್ಸ್ ಮಾಡ್ತೀನಿ.
ಸರ್, ನನ್ನ ಪ್ರಶ್ನೆ ಸರ್, ತುರ್ತು ಸಭೆ ಕರೆಯೋ ಸರ್, ತುರ್ತು ಸಭೆ ಕರೆಯೋ ನಿಮ್ಗೆ ಕಾನೂನು ಸರ್,
ಇದು ತುರ್ತು ಸಭೆ ಆಗಿರೋದ್ರಿಂದ ನಾವು ಅದನ್ನ ಯಾವುದನ್ನು ನಾವು
ಸಾಮಾನ್ಯ ಸಭೆಯಲ್ಲಿ 15 ದಿವಸಕ್ಕೆ ತುರ್ತು ಸಭೆ ಕರಿಬೋದು.
ನೀವೇನ್ ಕೇಳಿದ್ರಿ?
ಅವಾಗ 2 ತಿಂಗಳಾಗೈತಲ್ಲ.
ಎಲ್ಲವೂ ಕೂಡ ಸೂಕ್ತ ಸಮಜಾಯಿಷಿಯನ್ನ ಕೊಡ್ತೀವಿ.
2 ತಿಂಗಳಾದ್ಮೇಲೆ ಯಾಕೆ ಸರ್ ತುರ್ತು ಸಭೆ ಕರಿತೀರಿ? 2 ತಿಂಗಳು ಮೀಟಿಂಗ್ ತುರ್ತು ಸಭೆ ಕರೆಯೋದು ನೀನು ಸಾಮಾನ್ಯ ಸಭೆನೇ ಕರಿಬೋದಾಗಿತ್ತಲ್ಲ. ತುರ್ತು ಸಭೆ ಏನಕ್ಕೆ ಇದು?
ಚೀಫ್ ಆಫೀಸರ್
ಅಣ್ಣ, ಅದಲ್ಲ ಕಣ ನಾನು ಹೇಳೋದು, ಸಾಮಾನ್ಯ ಸಭೆಯಲ್ಲಿ 15 ದಿವಸ ಕರೆದ್ರೆ ತುರ್ತು ಸಭೆ. 2 ತಿಂಗಳು ಯಾಕಣ್ಣ ತುರ್ತು ಸಭೆ ಕರೀತಾರೆ ಅವರು?
ಅವ್ರು ಹೇಳ್ತಾ ಇರೋದು ಗೊತ್ತಾ ದಿಲೀಪು?
ನೀನು ಮಾತಾಡದೆ ಒಬ್ಬ ಸೀನಿಯರ್ ಅಣ್ಣ ಇರೋಣ.
ನೀನ್ ಯಾರು ಮಾತಾಡಕ್ಕೆ ಬಿಟ್ಕೊಡ್ತಾ ಇಲ್ವಲ್ಲ, ಏನ್ ಮಾತಾಡ್ಲಯ್ಯ?
ಅವ್ರು ಶಾಂತಿನಗರ ಪುರಸಭೆ ಇದೇ ಬೇರೆ ಪುರಸಭೆ ಆದಂಗೆ ಮಾಡ್ತೀರಪ್ಪ ನೀವು. ಹಳ್ಳಿ ಜನಗಳು ಬೈತಾ ಬಿದ್ದವ್ರೆ ಇದ ಬಾಡ್ರು ಅಂತ.
ಮಾನ್ಯ ಅಧ್ಯಕ್ಷರೇ,
ಇಂಜಿನಿಯರ್ ಆಗಿ ಇಂಜಿನಿಯರ್ ಕೆಲಸ ಮಾಡಿ ಬಾರ್ಡರ್ ಹಾಕದ್ ಯಾವ ಮಧ್ಯೆ ಆಗ್ತಾನ?
ನೀವು ಆಲ್ರೆಡಿ
ಅದೇ ಶಾಂತಿನಗರನೇ ಬೇರೆ ಪುರಸಭೆ ಆಯ್ತು, ಕೌಲಿಂದ ಕೆಳಕ್ಕೆ ಬೇರೆ ಪುರಸಭೆ ಆಯ್ತು.
ನೀವು ಆಲ್ರೆಡಿ ಮೀಟಿಂಗ್ ದಯವಿಟ್ಟು ಸಹಕಾರ ಕೊಡಿ.
ಇದಕ್ಕೊಂದು ಪುರಸಭೆ, ಅದಕ್ಕೊಂದು ಪುರಸಭೆ.
ಆಲ್ರೆಡಿ ಮೀಟಿಂಗ್ ನಡೆಸೋದು ಮೊದಲು. ಇವಾಗ ಇರೋ
ಒಂದು ಅರ್ಥಪೂರ್ಣವಾಗಿ ಮಾಡಿ ಸರ್ ಕೆಲಸನ ಮಾಡೋದಾದ್ರೆ ಯಾವುದೇ ಆಗಲಿ ಅರ್ಥಪೂರ್ಣ ಕೆಲಸ ಮಾಡಿ.
ಎಪ್ಪತ್ತಿದ್ರೆ ಸಾಮಾನ್ಯ ಸಭೆಗೆ ಕರೆದಿ ಅವ್ರು ಸಾಮಾನ್ಯ ಸಭೆಗೆ ಕರೆಯೋದಲ್ಲ.
ಯಾರಾದ್ರೂ ಬೋರ್ಡ್ನ ಬಾರ್ಡರ್ ಹಾಕ್ತಾರ, ಮಧ್ಯಕ್ಕೆ ಹಾಕ್ತಾರ? ಇವಾಗ ಮಾಡ್ತೀರಾ? ಅದೇ ಬೇರೆ ಪುರಸಭೆ, ಇದೇ ಪುರಸಭೆ ಬೇರೆ ಮಾಡ್ತೀರಾ?
ಇವಾಗ ಇರೋದು ಬಿಡಿ, ಸಾಮಾನ್ಯ ಸಭೆಗೆ ಕರೆಯೋದು ಬಿಡೋದಲ್ಲ.
ಅದೇ ಬಾರ್ಡರ್ ಬೇರೆ, ಇದೇ ಬಾರ್ಡರ್ ಬೇರೆನಾ? ಎರಡು ಎಲ್ಲ ಒಂದೇ ತಾನೆ?
ಒಂದು ಆಲ್ರೆಡಿ ಮೀಟಿಂಗ್ ಮಾಡವ ನೀನು.
ಯಾರಾದ್ರೂ ಎಲ್ಲಾದ್ರೂ ಮಧ್ಯಕ್ಕೆ ಹಾಕ್ತಾರ ಬೋರ್ಡ್ನ?
ಏನಪ್ಪ
ನಾಮಫಲಕನ ಯಾರು ಮಧ್ಯೆ ಹಾಕ್ತಾರಪ್ಪ?
ನೀನು ಈಗ ಅಲ್ಲಿ ಬೋರ್ಡ್ ಹಾಕ್ಸಿದ್ಯಲ್ಲ, ಅದ ಬಾರ್ಡರ್ಗೆ ಹಾಕ್ಬೇಕಿತ್ತು ಅಂತ ಅವ್ರು ಹೇಳ್ತಾ ಇರೋದು.
ಈಗ ಮಾನ್ಯ ಎಲ್ಲ ಸದಸ್ಯರು ಏನ್ ಮಕ್ಕಳು ಹೇಳ್ತಾರೆ.
ಜನಗಳು ಏನಾದ್ರು
ನೀವು ಏನನ್ನ ದಿಕ್ ತಪ್ಪಿಸ್ಬೇಡಿ. ನಾನು ನಿಮ್ಗೆ ಹೇಳ್ತಾ ಇರೋದು ಕೇಳಿ. ಸರ್ಕಾರದ ಸವಲತ್ತು ಎಲ್ಲಾ ಸ್ಮಶಾನಕ್ಕೂ ಸಿಕ್ಕಿರೋದಕ್ಕೆ, ನಮಗ್ ಸಿಗ್ತಾ ಇರೋದಕ್ಕೆ ನಾನು ಕೇಳಿದ್ದು. ಅರ್ಥ ಆಯ್ತಾ? ಇದೇ ನಗರಸ್ಥಾನದಲ್ಲಿ ಇಮ್ರಾನ್ ತಗೋಗ್ ಯಾವ್ದಕ್ಕೆ ಹಾಕವ್ನೆ? ಇಮ್ರಾನ್ ಶರೀಫ್ ಏನಕ್ಕೆ ಹಾಕವ್ನೆ? ನಗರಸ್ಥಾನದ ಅವ್ನ ಏರಿಯಾದಲ್ಲಿ ಕೆಲಸ ಮಾಡ್ಸಿಲ್ಲ, ಕಳ್ಳ ಅವನು. ತಗೋ ಕೆಳಗಡೆ ಸ್ಮಶಾನಕ್ಕೆ ಬರ್ನಿಂಗ್ ಸೆಂಟರ್ ಹಾಕ್ಸವ್ನೆ. ನಾವು ಪ್ರಶ್ನೆ ಮಾಡಿಲ್ಲ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಅಂತ. ಅಧಿಕಾರಿಗಳು ಕೈ ಮುಗಿದ್ರು, ಬೇಡಿ ಸರ್ ನಮ್ ಕೆಲಸಕ್ಕೂ ಬರ್ತದೆ ಅಂತ ನಾವು ಬಾಯಿ ಮುಚ್ಕೊಂಡಿದೀವಿ. ಆ ಪ್ರಶ್ನೆಗೆ ರಿಕ್ವೆಸ್ಟ್ ಮಾಡಿ ಅವನು ಉಮ್ಮಣ್ಣನ ಮಾಡ್ತೀವಿ, ನಗರಸ್ಥಾನದನ್ನ ನಮ್ ಸ್ಮಶಾನಕ್ಕೆ ಹಾಕಿ ಅಂತ ಇರೋದು. ಅವ್ನ ಏರಿಯಾದಲ್ಲಿ ಕೆಲಸ ಮಾಡ್ಸವ್ನ ಇಮ್ರಾನ್ ಮಾಡ್ಸೋನನ್ರಿ?
ನಾನು ಹೇಳೋದು
1 ರೂಪಾಯಿ ಕೆಲಸ ಮಾಡ್ಸಿಲ್ಲ ಅಣ್ಣ, ತಗೋಗೆಲ್ಲ ಸ್ಮಶಾನಕ್ಕೆ ಹಾಕಂಡ.
ಪಾಪ ನಿನ್ಗೆ ಗೊತ್ತಿಲ್ಲ ಸುಮ್ಮನಿರೋದು.
ನಾವು ಫಸ್ಟ್ ಹೇಳ್ತಾ ಇದೀವಿ, ಹಿಂದೂ ಮುಸಲ್ಮಾನು ಅಣ್ತಮ್ಮಂದಿರು ಬಾಂಧವ್ಯದಲ್ಲಿ ಬೆಳೀತಾ ಇದೀವಿ. ಇಲ್ಲಿ ಧಕ್ಕೆ ತರ ಅಂತ ಕೆಲಸ ಮಾಡಬಾರ್ದು ಅಂತ ನಾವು ಇಷ್ಟು ದಿನ ಆಯ್ತು ಯಾರನ್ನು ಬಾಯಿ ಬಿಡ್ದಾನೆ.
ನಾವ್ ಹೇಳೋದು ಕೇಳ್ತಾ ಇಲ್ಲ ನೀನು.
ಆದ್ರೆ ನೀವೇನ್ ಹೇಳ್ತಾ ಇರೋದು, ಯಾವ್ದು ನಿಮ್ ಪುರಸಭೆಯಿಂದ ಏನು ತಗೊಂಡೇ ಇಲ್ಲ ಅಂದ್ರೆ ಏನ್ ತಗೊಂಡಿಲ್ವಲ್ಲ ಹಂಗಂದ್ರೆ?
ಇದೇನೋ ಕೇಳ್ಬಿಡ್ತಾನೆ.
ಹೈ ಮಾರ್ಕ್ಸ್ ಯಾವ್ದಣ್ಣ ಅಂತ ಬಂದಿರೋದು.
ನಾನು ಹೇಳೋದು ಬರೀ ಲೈಟ್ ಹಾಕ್ಸಪ್ಪ ಅಂತ.
ಈಗ ಸ್ಮಶಾನಗಳಲ್ಲಿ ಸಾರ್ವಜನಿಕ ಸ್ಮಶಾನಗಳು ಬೇರೆ, ಒಂದು ಸಮುದಾಯದ ಸ್ಮಶಾನ ಬೇರೆ. ಇದು ಹೇಳ್ತೀನಿ ಕೇಳಿ, ಒಂದು ಸಮುದಾಯಕ್ಕೆ ಸೀಮಿತವಾಗಿ ಮಡಗುವಂತ ಸ್ಮಶಾನ ಬೇರೆ, ಸಾರ್ವಜನಿಕ ಅಲ್ಲಿ ನೋಡಿ, ಸಾರ್ವಜನಿಕ ಮೀಸಲಾ ಹೈಮಾಸ್ಗಳು ಲೈಟು ಎಲ್ಲ ಸ್ಮಶಾನಗಳು ಅಲ್ಲೂ ಹಾಕಕ್ಕೆ.
ನೀನ್ ಹಿಂಗೆ ತಿಳ್ಕೊಬಿಟ್ಟೆ. ಅಣ್ಣ ಬಿಡಪ್ಪ, ಹಾಕೋರೆ ಸರ್. ಈಗ ನೆಕ್ಸ್ಟ್ ಲೈಟು ಅವ್ರ ಸ್ಮಶಾನಗಳಿಗೂ
ನಮ್ಮಲ್ಲಿ ಪಾಪ ಪ್ರಶ್ನೆ ಕೇಳಕ್ ಅವಕಾಶ ಇಲ್ವಾ ಹಂಗಾರೆ?
ಸ್ಮಶಾನಕ್ಕೂ ಕೊಡ್ಸಿ,
ಎರಡನೇ
ಇವಾಗ ನಮಗೆ ಕೇಳಕ್ ಅವಕಾಶ ಇಲ್ಲ ಅಂತ
ಎರಡನೇ
ಎಲ್ಲಾರ್ಗು ಸರ್ವಾನುಮತದಿಂದ ಮಾಡಿ.
ಕೇಳಕ್ಕೆ ಕೇಳೋದಕ್ಕೆ ನಮ್ಗೆ ಅವಕಾಶ ಇಲ್ಲ ಕೇಳ್ಬಿಡೋಣ, ಕೇಳಕ್ಕಿಲ್ಲ.
ಅವಕಾಶ ಇಲ್ಲ ಅಂತ ಇಲ್ಲ, ಅವಕಾಶ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ.
ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ, ನಮಗ್ ವಿಚಾರ ಯಾವ ಏನ್ ಮಾಡಿದಾರೋ ಗೊತ್ತಿಲ್ಲ.
ನೀವು ತಿಳ್ಕೊಬೇಕಾನೆ, ನೀವು ಸದಸ್ಯರಾಗಿ ಒಬ್ಬ
ತಿಳ್ಕೊಂಡ್ರೆ ನೀನೇನಂದಣ, ಪುರಸಭೆಯಿಂದ 1 ರೂಪಾಯಿ ಅನುದಾನ ತಗೊಳ್ತಾನೆ ಮಾಡ್ತಾ ಇದೀವಿ ಅಂತ ಬೇಜಾರಾಗಲ್ವಣ?
ಆದ್ರೆ ಒಬ್ಬ ಸದಸ್ಯರಾಗಿ ಹಂಗೆಲ್ಲ ಹೇಳ್ಬಾರ್ದಣ್ಣ, ತಿಳ್ಕೊಬೇಕಲ್ಲ ಅದ್ರ ಬಗ್ಗೆ ಏನಂತ
ಈಗ 2 ವರ್ಷದಲ್ಲಿ 10 ಲಕ್ಷ ಆಗೋಗೈತಲ್ಲಣ್ಣ.
ಗೊತ್ತಿಲ್ಲ.
ತಿಳ್ಕೊಬೇಕು.
10 ಲಕ್ಷ ರೂಪಾಯಿ ಕೆಲಸ ಮಾಡ್ತಾ ಇದೆಯಲ್ಲ, ಏನ್ ಮಾಡಿದ್ರಿ?
ಇಲ್ಲ ಅಣ್ಣ, ತಿಳ್ಕೊಬೇಕು ಪಾಪ ಮನಸ್ಸಿಗೆ ಅವರು ತಿಳ್ಕೊಬೇಕಲ್ಲ ತಿಳ್ಕೊಬೇಕು.
ಗೊತ್ತಿಲ್ಲ, ನೀನ್ ಹೆಂಗ್ ಮಾತಾಡ್ತೀನಿ ಮತ್ತೆ? ನಾವ್ ತಗೊಂಡಿದೀವ?
ಈಗ ಮಾಹಿತಿ ಕೊಡಿ ಸರ್, ಅವ್ರಿಗೆ ಮಾಹಿತಿ ಕೊಡಲ್ಲ ನೀವು,
ನಾವ್ ತಗೊಳ್ಳಿಲ್ಲ ಅಂತ ಅಣ್ಣ. ಆಯ್ತು, ಇಮ್ರಾನ್ ಕೇಳ್ಕೊಂಡೆ, ಆಯ್ತು ಅಲ್ಲೇ ಹಾಕಪ್ಪ ಅಂತ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ
ಅವ್ರಿಗೆ ಮಾಹಿತಿ ಕೊಡಲ್ಲ ಸರ್ ನೀವು, ಅವ್ರಿಗೆ
ಕೊಡಿ ಸರ್, ನೀವೇ ಹೇಳಿ ಸರ್.
ಸರ್, ನಾನು ಹೇಳ್ತೀನಿ, ಒಂದು ನಿಮಿಷ ಹೇಳಿ ಹೇಳ್ತೀನಿ.
ಮಾಹಿತಿ ಕೊಡ್ಬೇಕು ಸರ್ ನೀವು ಅವ್ರಿಗೆ.
ನವರತ್ನಲ್ಲಿ ಏನು ನಮ್ಮ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಬಂತು, ಅದರಲ್ಲಿ ಇಮ್ರಾನ್ ಅವ್ರು ಕೇಳೋದಕ್ಕೆ ನಮ್ಗೆ ಶೆಲ್ಟರ್ ಮಾಡ್ಕೊಡಿ ಸರ್, ನಮಗೆ ಬರ್ನಿಂಗ್ ಶೆಡ್ ಬಂತು, ಡೆಸ್ಟ್ ಶೆಲ್ಟರ್ ಬಂತು ಅಂತ.
ಹೌದು.
ಆ ಕನ್ಸರ್ನ್ ಯಾರಿಗೆ ಕೇಳಿದೀವಿ, ಇವ್ರನ್ನೇ ಕೇಳಿದ್ವು ನಾವು.
ಹಾ
ಈ ಕನ್ಸರ್ನ್ ಅದ್ರೊಳಗಡೆ ಕೆಲಸ ಮಾಡಬೇಕು, ಇವರೇ ಕರ್ಕೊಂಡೋಗಿ ತೋರಿಸಿ ಲೊಕೇಶನ್ ಆಜಿ ಇವರೆಲ್ಲ
ನಾನು ಹೇಳಿದ್ನೇನೋ ಅಲ್ಲಲ್ಲ, ಪಾಪು ಅಣ್ಣ ಹಿರಿಯ ಸದಸ್ಯರಾಗಿ, ಒಂದು ನಿಮಿಷ ಇರಿ ಸರ್, ಹಿರಿಯ ಸದಸ್ಯರಾಗಿ ಮತ್ತೆ ಒಂದು ನಿಮಿಷ ಹಿರಿಯ ಸದಸ್ಯರಾಗಿ ಸಾಲ್.
ಆಯ್ತು. ಅವರೇ ಸರ್.
ನೀವೆಲ್ಲ ಗೌರ್ಮೆಂಟ್.
ಇರೋಣ, ಇರೋಣ, ಏನಣ್ಣ? ಏನಣ್ಣ, ಏನ್ ಕೊಡ್ತಾ ಇದೀವಿ? ಏನ್ ಕೊಡೋದ? ಏನಣ್ಣ, ಏನ್ ಕೊಡ್ತಾ ಇದೀವಿ? ಏನ್ ಕೊಡ್ತಾ ಇದೀವಿ ಹೇಳು? ಏನು ನಾನೇ ಬೇಡ, ನೀನೇ ಮಾಡ್ಸ್ಕೋಗೋಣ. ಮಾಡ್ಸ್ಕೋಗೋಣ, ನಮ್ಗೆ ಕಣ. ಯಾರು ಹೇಳ್ತಾರೆ ನಮ್ಮನೆ ಕೊಡ್ಸ್ಕೊತಾ ಇದೀವಣ್ಣ? ವಿಶ್ವಾಸಕ್ಕೆ ತಗೊಂಡ್ ಮಾಡ್ಬೇಕು ಅಂತ ಇರೋದು. ನೀವು ಮಾಮೂಲಿ ಕೌನ್ಸಿಲರ್, ಮಾಮೂಲಿ ಕೌನ್ಸಿಲರ್ ಏನ್ ವ್ಯತ್ಯಾಸ? ಏನ್ ವ್ಯತ್ಯಾಸ? ಏನ್ ವ್ಯತ್ಯಾಸ? ವಿಶ್ವಾಸಕ್ಕೆ ತಗೊಂಡ್.